ಎಲ್ರಿಗೂ ನಮಸ್ಕಾರ. ಏನಿವತ್ತು ಪ್ರಿಂಟ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಪತ್ರಿಕಾ ಸಂಘದ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಸಿ ಡಿ ಕೃಷ್ಣಮೂರ್ತಿ ಅವರೇ ಮತ್ತು ತಾಲೂಕು ಅಧ್ಯಕ್ಷರಾದ ಪ್ರಭಾಕರ್ ಗೋರಡೆ, ಅದೇ ರೀತಿ ಹರೀಶ್ ಸರ್ ಅವರೇ ಮತ್ತು ಚಲಪತಿ ಅವರೇ, ಗೌತಮ್ ಅವರೇ ಮತ್ತು ಎಲ್ಲ ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರೇ ಮತ್ತು ನಮ್ಮ ಮುದ್ದಿನ ರೈತ ಬಾಂಧವರೇ, ಅದು ಎಲ್ಲ ಹಿರಿಯರು ಮತ್ತು ಸಾರ್ವಜನಿಕರೇ, ಏನಿವತ್ತು ಪ್ರಿಂಟ್ ಮೀಡಿಯಾ ಒಂದು ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮ ಕರ್ನಾಟಕ ರಾಜ್ಯ ಅಧ್ಯಕ್ಷರು ಮತ್ತು ಮುಳಬಾಗಿಲು ತಾಲೂಕಿನ ಅಧ್ಯಕ್ಷರು ಬಂದು ಇವತ್ತು ಎಲ್ಲ ನಮ್ಮ ರೈತ ಬಾಂಧವರು ಮತ್ತು ಎಲ್ಲ ಸಾರ್ವಜನಿಕರು ಬಂದು ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಮಾಡಿದ್ದಾರೆ. ನಮಗೆ ಇಂದ ಈ ಮೀಡಿಯಾದಿಂದ ಒಂದು ಒಳ್ಳೆಯ ಒಂದು ಕೆಲಸ ಏನಂದರೆ, ನಮಗೆ ಏನು ಎಲ್ಲಿ ನಡೀತಾ ಇದೆಯೋ, ನಮಗೆ ಯಾವ ಥರ ನ್ಯಾಯ ನಡೀತಾ ಇದೆಯಾ, ಅನ್ಯಾಯ ನಡೀತಾ ಇದೆಯಾ ಎಲ್ಲ ತಿಳಿಸ್ಕೊಡೋದು ನಮ್ಮ ಮೀಡಿಯಾವರು ಮತ್ತು ಪತ್ರಕರ್ತರು. ಯಾಕಂದರೆ ಇವತ್ತು ಒಂದು ಸರ್ಕಾರದಿಂದ ಬರುವ ಒಂದು ಅನುದಾನಗಳ ಸ್ಕೀಮ್ಗಳಿರುತ್ತೆ, ಅದು ಯಾರಿಗೂ ಗೊತ್ತಿರಲ್ಲ ರೈತರಿಗೆ. ಅದು ನೀವು ಪಬ್ಲಿಕ್ ತರಬೇಕು. ಈ ಥರ ಕರ್ನಾಟಕದಿಂದ ಈ ಥರ ಅದು ನಮ್ಮ ಸರ್ಕಾರದಿಂದ ಈ ಥರ ಒಂದು ರೈತರಿಗೆ ಒಳ್ಳೆ ಒಳ್ಳೆ ಸ್ಕೀಮ್ಗಳು ಬರ್ತಾ ಇದೆ ಅಂತ ತಿಳಿಸ್ ತಿಳಿಸಿದಾಗ ರೈತರಿಗೆ ಗೊತ್ತಾಗತ್ತೆ, ಅವ್ರು ತಗೊತಾರೆ. ಇವತ್ತೊಂದು ಒಂದು ಗೊಬ್ಬರ ಮೂಟ ಬೇಕಂದ್ರೂ ಸಹ ಎರಡು ಸಾವಿರ ಅಂದರೆ ಅದೇ ಸರ್ಕಾರದಿಂದ ಬಂದದು ಏಳ್ನೂರು ರೂಪಾಯಿ ಇರುತ್ತೆ. ಅದನ್ನು ತಿಳಿಸ್ದಾಗ ಗೊತ್ತಾಗುತ್ತೆ ಈ ಥರ ಇದಂತ. ನೀವು ಅದನ್ನು ಹೋಗಿ ಹುಡುಕಿ ನಮ್ಮ ರೈತರಿಗೆ ತಿಳಿಸ್ಬೇಕು ಒಂದು. ಮತ್ತು ಅದೇ ರೀತಿ ಒಂದು ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಎಷ್ಟು ಇದಾಗ್ತಾ ಇದೆ ಅದನ್ನು ಹೋಗಬೇಕು, ನೋಡಬೇಕು, ತಿಳಿಸ್ಬೇಕು ಜನರಿಗೆ. ಒಂದು ಒಳ್ಳೆಯದು. ಇವತ್ತು ಒಂದು ತಾಲೂಕಲ್ಲಿ ಒಳ್ಳೆಯ ಒಂದು ಕೆಲಸ ಆಗ್ತಾ ಇದೆ, ಒಳ್ಳೆಯ ಕೆಲಸ ನಡೀತಾ ಇದೆ ಅಂತ ತೋರಿಸ್ಬೇಕು. ನಮಗೆ ಒಳ್ಳೆ ಕೆಟ್ಟ ಕೆಲಸಗಳಾಗ್ತಾ ಇದ್ರೂ ತೋರಿಸ್ಬೇಕು. ಈ ಥರ ಕೆಟ್ಟ ಕೆಲಸ ಮಾಡ್ತಾ ಅಂತ ನೀವು ತೋರಿಸಿದಾಗನೇ ಗೊತ್ತಾಗೋದು ಪಬ್ಲಿಕ್ಗೆ. ಆವತ್ತು ನಿಮ್ಮ ಮೇಲೆ ಒಂದು ನಂಬಿಕೆ ಮೇಲಿಟ್ಟು ಎಲ್ಲ ಜನಕರು ಮತ್ತು ರೈತರು ಎಲ್ಲರೂ ಸಹ ಒಂದು ಒಳ್ಳೆ ಇದು ಮಾಡ್ಕೊಂತಾರೆ. ಇವತ್ತು ನೋಡಿ, ನಾವು ಬಡವರು ಬಡವರು ಒಂದು ಒಂದು ಈ ಅವ್ರಿಗೇನೋ ಹಾಸ್ಪಿಟ್ಲ್ ಪ್ರಾಬ್ಲಮ್ ಇರುತ್ತೆ, ಸಮಾಜ ಸೇವೆ ಮಾಡೋರು ಜಾಸ್ತಿ ಜನ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಸಮಾಜ ಸೇವೆ ಮಾಡೋರು ಜಾಸ್ತಿ ಜನ ಇದ್ದಾರೆ. ಈ ಥರ ಈ ಊರಲ್ಲಿ ಒಂದು ಬಡವರು ಹಾಸ್ಪಿಟ್ಲೇ ಪ್ರಾಬ್ಲಮಲ್ಲಿ ಇರ್ತಾರೆ ಅಂಥವ್ರಿಗೆ ಒಂದು ಐವತ್ತು ಸಾವಿರ ಇದ್ರೆ ಅವ್ರ ಪ್ರಾಣ ಉಳಿಯುತ್ತೆ, ಅವ್ರ ಪ್ರಾಣ ಉಳಿಯುತ್ತೆ, ಅವ್ರ ಫ್ಯಾಮಿಲಿ ಉಳಿಯುತ್ತೆ. ಅವ್ರ ಫ್ಯಾಮಿಲಿಯಲ್ಲಿ ಇದ್ದಾಗ ಅಂಥವ್ರಿಗೆ ನೀವು ಹೋಗಿ ಅಂಥ ಒಂದು ಪೇಷಂಟ ಈ ಥರ ಇದ್ದ ಒಂದು ಪಬ್ಲಿಕ್ ತೋರಿಸಿದ್ರೆ ತಲಾ ಒಂದು ಐದು ಸಾವಿರ ಸಾವಿರ ರೂಪಾಯಿ ಆಗಿದ್ರೂ ಒಂದು ಲಕ್ಷ ರೂಪಾಯಿ ಆಗುತ್ತೆ. ಈ ಥರ ನಾವು ಎಲ್ಲದಕ್ಕೂ ನೀವು ಮುಂದೆ ಹೋಗಿ ಎಲ್ಲ ನಡೆಯುವಂತಹ ಒಂದು ಎಲ್ಲ ಇದಕ್ಕೆ ಒಂದು ಎಜುಕೇಷನ್ ಮಕ್ಕಳು ಒಂದು ಒಂದು ಐವತ್ತು ಸಾವಿರ ಕಟ್ಟಿದ್ರೆ ಸಾಕು, ಅವ್ರಿಗೆ ಒಂದು ಮುಂದೆ ಹೋಗ್ಬೋದು. ಅಂಥ ಮಕ್ಕಳಿಗೆ ನೀವು ತಿಳಿಸ್ಕೊಟ್ರೆ ನಾಲ್ಕು ಜನ ಸಹಾಯ ಮಾಡೋದು, ಸಮಾಜ ಸೇವೆ ಮಾಡೋದು. ನಾವು ಸಮಾಜ ಸೇವೆದ್ರಲ್ಲಿ ಫಸ್ಟ್ ನಿಮ್ಮದು ಸಮಾಜ ಸೇವೆ ಲೆಕ್ಕ, ನಿಮ್ಮದು ಸಮಾಜ ಸೇವೆ ಅಂತ ಹೇಳ್ತೀನಿ. ಯಾಕಂದರೆ ನೀವು ತೋರಿಸಿದ ಮೇಲೇ ಅಲ್ಲ ಎಲ್ಲರೂ ಒಂದು ಆಮೇಲೆ ಒಂದು ಅವ್ರು ಸಹಾಯ ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಇದು ಮಾಡಬೇಕು ಅಂತ. ಇವತ್ತು ನಾನು ಒಂದು ಮಾತು ಹೇಳ್ತೀನಿ, ಇವತ್ತು ನಮ್ಮ ಒಡ್ಡಳ್ಳಿ ಟೊಮೆಟೊ ಮಾರ್ಕೆಟಲ್ಲಿ ಆಕ್ಷನ್ ಹಾಕೋದು ತಾಲೂಕಲ್ಲ, ಡಿಸ್ಟಿಕ್ ಅಲ್ಲ, ಸ್ಟೇಟ್ ಅಲ್ಲ, ಪ್ರಪಂಚದಲ್ಲೇ ಗೊತ್ತಾಗ್ತಾ ಇದೆ. ಇವಾಗ ಏನು ರೇಟ್ ಹೋಗ್ತಾ ಇದೆ ರೈತರಿಗೆ, ಎಲ್ಲಿದ್ದ ಎಷ್ಟು ಹೋಗುತ್ತೆ, ನಾಳೆ ಎಷ್ಟು ರೇಟ್ ಹೋಗುತ್ತೆ ಎಲ್ಲ ಗೊತ್ತಾಗ್ತಾ ಇದೆ. ಆ ಥರ ತಿಳಿಸ್ಕೊಡೋಕ್ಕೆ ಒಳ್ಳೆಯದಾಗುತ್ತೆ. ಮತ್ತು ಒಳ್ಳೆಯ ಒಂದು ಹಳ್ಳಿಗಳಲ್ಲಿ ರೋಡಿನ ಇದಿರುತ್ತೆ, ನೀರಿನ ಸ್ವಭಾವ ಇರುತ್ತೆ, ಎಲ್ಲ ಯಾವುದಿದ್ದನ್ನು ಸಹ ನೀವು ತೋರಿಸಿದಾಗ ಅವತ್ತು ಸರ್ಕಾರ ಆಗಲಿ, ಒಂದು ಅದಕ್ಕೆ ಬಂದಿದ್ದ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅದನ್ನು ಎತ್ಕೊಂಡು ಅದನ್ನು ಮಾಡೋಕ್ಕೆ ಕೆಲಸಗಳು ಮಾಡಿಕೊಡೋದು ನೀವಾಗುತ್ತೆ. ಇದಕ್ಕೆ ನೀವು ಪ್ರೋತ್ಸಾಹ ಕೊಡಬೇಕು. ಒಳ್ಳೆ ಇದು ಮಾಡ್ತಾ ಇದ್ದೀರಿ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಮೀಡಿಯಾ ಮತ್ತು ಪತ್ರಕರ್ತರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ನೀವು ಯಾವತ್ತೂ ದುಡ್ಡು ಮಗ ನೋಡಿಲ್ಲ, ದುಡ್ಡು ಬೇಕು ಅಂತಲ್ಲ, ನಾವು ಸೇವೆ ಮಾಡಬೇಕು, ಸರ್ವ ಪಬ್ಲಿಕ್ ಒಂದು ಸರ್ವ ಸರ್ವಿಸ್ ಮಾಡಬೇಕು ಅಂತ ಮಾಡ್ತಾ ಇದ್ದೀರಿ. ಅದು ಒಳ್ಳೆ ಕೆಲಸ. ಅದರಲ್ಲೂ ನಿಮ್ಮ ಇದು ಕರ್ನಾಟಕ ರಾಜ್ಯಾಧ್ಯಕ್ಷರು ನಮ್ಮ ಸಿ ಡಿ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ ಮತ್ತು ಅನೇಕ ಸದಸ್ಯರು ಬಂದಿದ್ದಾರೆ ಮತ್ತು ಅಧ್ಯಕ್ಷರಿದ್ದಾರೆ. ಇನ್ನು ಮುಂದೆ ಕೂಡ ಸಹ ನೀವು ಇದೇ ಥರ ಒಂದು ಭವಿಷ್ಯ ಬ್ರಹ್ಮಪುತ್ರಿ ಅಂತಾರೆ, ಇನ್ನೊಂದು ನಿಮ್ಮೆಲ್ಲದ್ದು ಒಂದು ಒಳ್ಳೆಯ ಒಂದು ಸರ್ವಿಸ್ ಮಾಡ್ತಾ ಇದ್ದೀರಿ. ಅದೇ ಥರ ಈ ಸರ್ವಿಸ್ ಮಾಡ್ಕೊಂಡೋಗ್ರಿ. ಎಲ್ಲದಕ್ಕೂ ಎಲ್ಲ ನಮ್ಮ ಸಾರ್ವಜನಿಕರು ಮತ್ತು ರೈತರಿಗೆ ಒಳ್ಳೆಯದಾಗುವಂಥ ಒಂದು ಕೆಲಸ ಯಾವುದೇ ಆಗಲಿ ನೀವು ಒಂದು ತಿಳಿಸ್ಬೇಕು. ಒಂದು ಪಬ್ಲಿಕಲ್ಲಿ ಏನಾಗ್ತಾ ಇದೆ ಅಂತ ತಿಳಿಸ್ಬೇಕು. ಎಲ್ಲದಕ್ಕೂ ನಮ್ಮ ತಿಳಿಸು ಹಳ್ಳಿಗಳಲ್ಲಿ ಹೋಗ್ವಿ, ಹಳ್ಳಿಗಳಲ್ಲಿ ಕೂಡ ಕೇಳಿ ಏನು ಪ್ರಾಬ್ಲಮ್ ಇದೆ ಅಂತ ಕೇಳಿ. ನೀವು ಕೇಳೋದೊಂದು ಅಥಾರಿಟಿ ನಿಮಗಿದೆ, ನಿಮಗೆ ಕೇಳೋಂಥ ಅಥಾರಿಟಿ ಇದೆ. ಅಧಿಕಾರಿನಾಗ್ಲಿ ಕೇಳ್ಬೋದು, ಸರ್ಕಾರನ ಕೇಳ್ಬೋದು, ಅದೇ ಯಾರನ್ನ ಯಾರನ್ನ ಕೇಳೋಂಥ ನಿಮ್ಗೆ ಅದಕ್ಕೂ ನಿಮಗಿದೆ. ಕೇಳಿ ಕೇಳಿ ಒಂದು ಪಬ್ಲಿಕ್ಗೆ ಒಳ್ಳೆ ಕೆಲಸಗಳನ್ನ ಮಾಡಿ. ನೀವು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ಡೈಲಿ ನಾವು ನಿಮ್ಮ ಮೀಡಿಯೋ ಸೊ ಇದರಲ್ಲಿ ಪತ್ರಿಕೆಗಳಲ್ಲಿ ಇದ್ದೀವಿ. ಇಂಥ ಒಳ್ಳೆ ಕೆಲಸಗಳು ಮಾಡ್ತಾರೆ, ಮಾಡಲಿ. ಒಳ್ಳೆ ಒಂದು ಜನರಿಗೆ ಮತ್ತು ರೈತರಿಗೆ ಒಳ್ಳೆ ಒಂದು ಅವಕಾಶ ಮಾಡಿಕೊಡ್ರಿ ನೀವು ಒಳ್ಳೆ ಇದಕ್ಕೆ. ನಾನು ಹೇಳ್ದಂಗೆ ಶಾಲೆಯಲ್ಲಾಗಲಿ, ಆಸ್ಪತ್ರೆ ಆಗಲಿ, ಒಂದು ನ್ಯಾಯ ಆಗಲಿ, ಒಂದು ಪಬ್ಲಿಕಲ್ಲಿ ಏನನ್ನ ಪ್ರಾಬ್ಲಮ್ ಆಗ್ತಿರೋದನ್ನು ಸಹ ಆಗಲಿ, ಒಂದು ಯಾವುದೇ ಅದು ನಾನು ಹೇಳ್ದೆ ಹಳ್ಳಿಗಳಲ್ಲಿ ಇವತ್ತು ನೀರಿನ ಅಭಾವ ಜಾಸ್ತಿ ಇದೆ, ಅದನ್ನಾಗಿ ತೋರಿಸ್ಬೇಕು. ಇಂಥ ಹಳ್ಳಿಗಳಲ್ಲಿ ಬೋರ್ ಇಲ್ಲ, ನೀರಿಲ್ಲ ಅಂತ ನಾವು ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ನಮ್ಮ ಶಾಸಕ ಸಮೃದ್ಧಿ ಮಂಜಾನಕ್ಕೆ ತಿಳಿಸ್ಬೇಕು, ಇಂಥವಂತ ಇಲ್ಲ. ಯಾಕಂದರೆ ನಮ್ಗೆ ಪ್ರಾಬ್ಲಮ್ ಇದೆ ಅಂತ ತೋರಿಸೋದು ನೀವು ಅಂತೇಳಿ ಇವತ್ತು ನಮ್ಮನ್ನು ಕರೆಸಿ ಇನ್ನು ನಾಲ್ಕು ಮಾತು ಮಾತಾಡೋ ಅವಕಾಶದಿಂದ ನಮ್ಮ ರಾಜ್ಯ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಎಲ್ರಿಗೂ ಮತ್ತು ಸದಸ್ಯರು ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.